ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ ಭೂಮಿಗಂತ ಹೂ ಮತ್ತು ಮೈಸೂರು ಪಾಕನ್ನು ತಗೊಂಡು ಬಂದು ಎಲ್ಲರ ಮುಂದೆನೂ ಭೂಮಿನ ಹೊಗಳ್ತಾನೆ. ಆವಾಗ ಎಲ್ರಿಗೂ ತುಂಬಾ ಕೋಪ ಬರುತ್ತೆ. ನಂತರ ಅಜ್ಜಿ ಹೇಳ್ತಾಳೆ, ಈ ಮನೆಯಲ್ಲಿ ಇನ್ನೂ ಏನೇನು ನೋಡಬೇಕು ಅಂತ ಹೇಳಿ ಗೊತ್ತೇ ಆಗೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ನಂತರ ಅಜಿತ್ ಅಪ್ಪನೂ ಕೂಡ ಕೋಪ ಮಾಡಿಕೊಂಡು ಒಳಗಡೆ ಹೋಗ್ತಾರೆ. ಈ ಕಡೆ ಭೂಮಿ ಸಹ ರೂಮ್ ಒಳಗಡೆ ಹೋಗ್ತಾಳೆ. ಆವಾಗ ಅಜಿತ್ ರೂಮ್ಗೆ ಹೋಗಿ ಭೂಮಿ ಕೈಗೆ ಹೂವನ್ನು ಬಿಸಾಕಿ ಬಿಸಾಕಿ ಕೂತ್ಕೊಳ್ತಾನೆ. ಆವಾಗ ಭೂಮಿ ಕೇಳ್ತಾಳೆ, ಸಾಹೇಬ್ರೆ ಏನಿದು, ನನ್ನ ಮೈಗೆ ಯಾಕೆ ಈ ಹೂವನ್ನು ಬಿಸಾಕ್ತಿದ್ದೀರಾ, ನನಗೇಕೆ ಈ ಹೂವನ್ನು ಕೊಡ್ತಾ ಇದ್ದೀರಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಇನ್ಯಾಕೆ ಮುಡ್ಕೊಳ್ಳೋದಕ್ಕೆ, ಬೇಕಾದರೆ ಮುಡ್ಕೋ, ಇಲ್ಲ ಅಂತ ಹೇಳಿದರೆ ಡಸ್ಟ್ಬಿನ್ಗೆ ಹಾಕು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಈ ಹೂವನ್ನು ನೀವು ನನಗೋಸ್ಕರ ತಂದಿದ್ದರೆ ನಾನು ಮುಡ್ಕೊಳ್ತಿದ್ದೆ. ಒಂದು ಹೆಣ್ಣು ಹೂವನ್ನು ಮುಡ್ಕೊಳ್ತಿದ್ದಾಳೆ ಅಂತ ಹೇಳಿದರೆ ಅವಳಿಗೆ ಆ ಹೂವನ್ನು ಮುಡ್ಕೊಳ್ಳುವ ಮನಸ್ಸು ಬರಬೇಕು, ಮನಸ್ಸಿಗೆ ಹತ್ತಿರ ಆದವರು ಆ ಹೂವನ್ನು ಕೊಡಬೇಕು. ಆದರೆ ನೀವು ಈ ಹೂವನ್ನು ನನಗಂತ ತಂದೇ ಇಲ್ಲ ಅಂದಮೇಲೆ ಈ ಹೂವನ್ನು ನಾನೇಕೆ ಮುಡ್ಕೊಳ್ಬೇಕು ಅಂತ ಹೇಳಿದಾಗ ಅಜಿತ್ಗೆ ಕೋಪ ಬಂದು, ಹಾಗಾದರೆ ಒಂದು ಕೆಲಸ ಮಾಡು, ಅಲ್ಲಿ ಡಸ್ಟ್ಬಿನ್ ಇದೆ ನೋಡು, ಆ ಹೂವನ್ನು ಡಸ್ಟ್ಬಿನ್ಗೆ ಹಾಕಿ ನೀನು ಸುಮ್ಮನೆ ಬಿದ್ಕೋ ಅಂತ ಹೇಳ್ತಾನೆ. ಆವಾಗ ಭೂಮಿಗೆ ಕೋಪ ಬಂದು, ಅದು ನಾನು ಏನು ಬೇಕಿದ್ರೂ ಮಾಡ್ತೀನಿ, ನೀನು ಬಿದ್ಕೋ ಅಂತ ಹೇಳುವ ಅವಶ್ಯಕತೆ ಏನಿದೆ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಅಯ್ಯೋ ನಿನಗೇನು ಹೇಳಿದರೂ ಕಷ್ಟ ಐತಲ್ಲ ಮರತಿ, ಹೂವು ಮುಡ್ಕೊಳ್ಳಿ ಅಂತ ಹೇಳಿ ಕೊಟ್ಟಿದ್ರು ಹೂವನ್ನು ಮುಡ್ಕೊಳ್ಳೋದಿಲ್ಲ ಅಂತ ಹೇಳ್ತೀಯ, ಡಸ್ಟ್ಬಿನ್ಗೆ ಹಾಕು ಅಂತ ಹೇಳಿದರೆ ಅದು ಕೂಡ ಆಗೋದಿಲ್ಲ ಅಂತ ಹೇಳ್ತೀಯ, ಏನು ಬೇಕಿದ್ರೂ ಮಾಡ್ಕೊ ಅಂತ ಹೇಳಿ ಹೇಳ್ತಾನೆ. ನಂತರ ಅಜಿತ್ ಮೈಸೂರು ಪಾಕನ್ನು ತಗೊಂಡು ಬಂದು ತಿಂತಾ ಇರ್ತಾನೆ. ಆವಾಗ ಭೂಮಿಗೆ ಅದನ್ನು ನೋಡಿ ತುಂಬಾ ತಿನ್ನಬೇಕು ಅಂತ ಆಸೆ ಆಗುತ್ತೆ. ಆವಾಗ ಅಜಿತ್ ಹೇಳ್ತಾನೆ, ಬೇಕಾದರೆ ಅರ್ಧ ಪೀಸ್ ಕೊಡ್ತೀನಿ ಬಾ ಅಂತ ಹೇಳಿದಾಗ ಭೂಮಿ ಹೇಳ್ತಾನೆ, ನನಗೇನು ಬೇಕಾಗಿಲ್ಲ, ನೀವು ಕೊಡುವ ಅರ್ಧ ಪೀಸ್ ನನಗೆ ಯಾಕೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದಾ, ಹಾಗಾದರೆ ಒಂದು ಕೆಲಸ ಮಾಡು, ಸುಮ್ಮನೆ ಮಲ್ಕೋ, ನಾನು ತಿಂತಾ ಇರೋದನ್ನು ನೀನು ನೋಡ್ತಾ ಇರಬೇಡ, ಆಮೇಲೆ ನನಗೆ ಹೊಟ್ಟೆ ನೋವು ಶುರುವಾಗುತ್ತೆ ಅಂತ ಹೇಳಿದಾಗ ಭೂಮಿಗೆ ತುಂಬಾ ಕೋಪ ಬಂದು ಮಲ್ಕೊಳ್ತಾಳೆ. ಆದರೆ ಊಟ ಮಾಡದೇ ಇರುವ ಕಾರಣ ಭೂಮಿಗೆ ಹಸಿವಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಎದ್ದೆದ್ಕೊಂಡು ಹೋಗಿ ನೀರು ಕುಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆವಾಗ ಅಜಿತ್ ಕೇಳ್ತಾನೆ, ಯಾಕೆ ಇವತ್ತು ಇಷ್ಟೊಂದು ನೀರು ಕುಡಿತಾ ಇದೆಯಾ? ಓ, ಮೋಸ್ಟ್ಲಿ ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿದ್ದೀಯಾ ಅಂತ ಕಾಣುತ್ತೆ, ಬಾಯಾರಿಕೆಯಿಂದ ನೀರು ಕುಡಿತಿದ್ದೀಯಾ ಅಲ್ವಾ? ಆದರೂ ನಾನು ನಿನ್ನ ಒಳ್ಳೇದಕ್ಕೆ ಒಂದು ಮಾತು ಹೇಳ್ತೀನಿ ಕೇಳು, ನೀನು ಈ ಮನೆಗೆ ನಿಜವಾದ ಸೊಸೆ ಅಲ್ಲ ಅಲ್ವಾ? ಆದರೂ ಕೂಡ ನೀನು ಈ ಮನೆಯಲ್ಲಿ ಅಷ್ಟೊಂದು ಯಾಕೆ ಕೆಲಸ ಮಾಡಬೇಕು, ನೀನು ಆರಾಮಾಗಿ ಇರ್ಬೋದು ಅಲ್ವಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಾನು ಅಂಗಡಿಯಲ್ಲೂ ಕೂಡ ತುಂಬ ಜನರಿಗೆ ಟೀಯನ್ನು ಮಾಡಿಕೊಟ್ಟು ತುಂಬಾ ಕಷ್ಟಪಡ್ತೀನಿ, ತುಂಬ ಕೆಲಸ ಮಾಡ್ತೀನಿ, ಹಾಗೆ ಇಲ್ಲೂ ಕೂಡ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಲ್ಲಿ ನಿನಗೆ ಸಂಪಾದನೆ ಸಿಗುತ್ತೆ, ಆದರೆ ಇಲ್ಲಿ ಏನು ಸಿಗುತ್ತೆ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಅಲ್ಲಿ ಸಂಪಾದನೆ ಆದರೆ ಇಲ್ಲಿ ಅದಕ್ಕಿಂತ ಜಾಸ್ತಿ ನನಗೆ ಸಮಾಧಾನ ಸಿಗುತ್ತೆ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಖುಷಿಯಾಗಿ, ಭೂಮಿ ನಿನಗೊಂದು ಮಾತು ಹೇಳ, ನೀನು ಈ ಗುಣನೇ ನನಗೆ ತುಂಬಾ ಇಷ್ಟ ಆಗಿರೋದು, ಹಾಗಾಗಿ ನಿನ್ನ ಮದುವೆ ಕಾಂಟ್ರಾಕ್ಟ್ ಮದುವೆ ಮುಗಿದ ಕೂಡಲೇ ನಾನು ನಿನಗೆ ಒಂದು ಒಳ್ಳೆ ಅಂದರೆ ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡಿ ನಿನ್ನ ಲೈಫನ್ನು ತುಂಬ ಚೆನ್ನಾಗಿ ಇರುವಂತೆ ಸೆಟ್ಲ್ ಮಾಡ್ತೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅದೆಲ್ಲ ಇನ್ನೂ ಟೈಮ್ ಇದೆಯಲ್ಲ ಸಾಹೇಬ್ರೆ, ನೋಡುವ ಅಂತ ಹೇಳ್ತಾಳೆ. ಈ ಕಡೆ ಅಜಿತ್ ಅಮ್ಮ ಸಂಗೀತ ಮತ್ತು ಪಪ್ಪ ರೂಮ್ನಲ್ಲಿ ಇರಬೇಕಾದ್ರೆ ಅಲ್ಲಿಗೆ ಅಪೇಕ್ಷೆ ಬಂದು, ನೋಡಿದ್ರೆ ಡ್ಯಾಡಿ ಆ ಭೂಮಿ ಏನೇನೆಲ್ಲ ಮಾಡ್ತಿದ್ದಾಳೆ ಅಂತ ಹೇಳಿ ಆ ಭೂಮಿಗೋಸ್ಕರ ಅಜಿತ್ ನಮ್ಮೆಲ್ಲರ ಮುಂದೆನೂ ಮೈಸೂರು ಪಾಕ್ ಮತ್ತು ಹೂವು ತಗೊಂಡು ಬಂದು ಎಷ್ಟೆಲ್ಲ ನಾಟಕ ಮಾಡ್ದ ಅಂತ ಗೊತ್ತಾಯ್ತಾ ಡ್ಯಾಡಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಅಪೇಕ್ಷಾ ನೀನು ಯಾಕೆ ಆ ರೀತಿಯಾಗಿ ಮಾತಾಡ್ತಾ ಇದ್ದೀಯ ಅಂತ ಕೇಳಿದಾಗ ಅಪೇಕ್ಷೆನ ಪಾಪ ಹೇಳ್ತಾರೆ, ಇನ್ನೇನು ಮಾತಾಡಬೇಕು, ಅಪ್ಪು ಮಾತಾಡಿದ್ರಲ್ಲಿ ಏನು ತಪ್ಪಿದೆ, ಅದು ಏನಿದ್ರು ಅವರು ಸಪ್ರೇಟಲ್ಲಿರುವಾಗ ಮಾತಾಡಬೇಕಿತ್ತು, ಆದರೆ ಎಲ್ಲರ ಮುಂದೆ ಮಾತಾಡುವಂಥ ಅವಶ್ಯಕತೆ ಏನಿದೆ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ರೀ ನಿಮಗೆ ಅಷ್ಟು ಅರ್ಥ ಆಗೋದಿಲ್ವಾ, ಅಜಿತ್ಗೆ ಎಲ್ಲರ ಮುಂದೆನೂ ತನ್ನ ಹೆಂಡತಿ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಹೇಳಿ ಅರ್ಥ ಮಾಡಿಸ್ಬೇಕಿತ್ತು, ಅದಕ್ಕೋಸ್ಕರ ಅವನು ಆ ರೀತಿ ಮಾಡ್ದ, ಅದರಲ್ಲೇನಿದೆ ತಪ್ಪು ಅಂತ ಹೇಳಿದಾಗ ಆ ಸಂಗೀತನ ಗಂಡ ಹೇಳ್ತಾರೆ, ಸಂಗೀತ ನಿನಗೆ ಯಾಕೆ ಯಾವಾಗಲೂ ನಿನ್ನ ಸೊಸೆ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀಯಾ, ಈ ಮನೆಯಲ್ಲಿ ಗಂಡನ ಕಳ್ಕೊಂಡವರು ಹಾಗೆ ಗಂಡನ ಬಿಟ್ಟವರು ಹಾಗೆ ಅವನನ್ನೇ ಮದುವೆ ಆಗಬೇಕು ಅಂದ್ಕೊಂಡ ಹೆಣ್ಣು ಇದ್ದಾರೆ, ಅಂಥದ್ರಲ್ಲಿ ಅವನು ಈ ರೀತಿಯಾಗಿ ಮಾತಾಡೋದು ತಪ್ಪಲ್ವಾ ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಖಂಡಿತ ತಪ್ಪು ಡ್ಯಾಡಿ, ಅದೆಲ್ಲ ಅವನಿಗೆ ಎಲ್ಲಿ ಅರ್ಥ ಆಗಬೇಕು ಅಂತ ಹೇಳಿದಾಗ ಸಂಗೀತನಿಗೆ ಕೋಪ ಬಂದು ಸಂಗೀತ ಹೇಳ್ತಾಳೆ, ಈ ರೀ ಇವಳು ಮಾಡಿದ ತಪ್ಪಿಗೆ ನೀವು ಯಾಕೆ ಭೂಮಿಗೆ ಬೈತಾ ಇದ್ದೀರಾ, ಇವಳು ಮಾಡಿದ ಕಾರಣಕ್ಕೋಸ್ಕರ ಇವಳು ಮಾಡಿದ ತಪ್ಪಿಗಾಗಿ ಗಂಡನ ಬಿಟ್ಟು ಬಂದು ಕೂತ್ಕೊಂಡಿದ್ದಾಳೆ, ಗಂಡನ ಬಿಟ್ಟು ಈ ರೀತಿಯಾಗಿ ತನ್ನ ತಮ್ಮನ ಜೀವನ ಹಾಳು ಮಾಡ್ತಿದ್ದಾಳೆ ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ. ಆವಾಗ ಸಂಗೀತನ ಗಂಡ ಹೇಳ್ತಾರೆ, ಸಂಗೀತ ನೀನು ನಿನ್ನ ಸೊಸೆಗೋಸ್ಕರ ಮಗಳನ್ನೇ ಈ ರೀತಿಯಾಗಿ ಮನಸ್ಸಿಗೆ ನೋವಾಗುವಾಗೆ ಮಾತಾಡ್ತಾ ಇದೆಯಲ್ಲ, ನಿನಗೆ ಸ್ವಲ್ಪನೂ ಬೇಜಾರಾಗುವುದಿಲ್ಲ ಅಲ್ವಾ ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಇರಲಿ ಬಿಡಿ ಡ್ಯಾಡಿ, ಕೊಟ್ಟೆಣ್ಣು ಕುಲದೊರ್ಗೆ ಅಂತ ಹೇಳ್ತಾರೆ. ಹಾಗಾಗಿ ಅಮ್ಮನೂ ಕೂಡ ಅದೇ ರೀತಿಯಾಗಿ ಮನಸ್ಸಲ್ಲಿ ಅಂದ್ಕೊಂಡು ನನ್ನನ್ನು ಎಳ್ಳು ನೀರು ಬಿಟ್ಟು ಈ ಮನೆಯಿಂದ ಕಳಿಸಿರಬೇಕು, ಹಾಗಾಗಿ ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಅಳ್ತಾ ಹೋಗ್ತಾಳೆ. ಆವಾಗ ಸಂಗೀತನ ಗಂಡ ಹೇಳ್ತಾರೆ, ಸಂಗೀತ ನೀನು ಏನು ಮಾಡ್ತೀಯೋ ನಂಗೆ ಗೊತ್ತಿಲ್ಲ, ಆದರೆ ಅಪ್ಪುನ ಹೇಗಾದರೂ ಮಾಡಿ ಸಮಾಧಾನ ಮಾಡಿಕೊಂಡು ಕರ್ಕೊಂಡು ಬರಬೇಕು, ಹೋಗು ಇಲ್ಲಿಂದ, ಅಲ್ಲಿ ತನಕ ನಾನು ನಿನ್ನ ಜೊತೆ ಮಾತಾಡೋದಿಲ್ಲ ಅಂತ ಹೇಳಿ ಕಳಿಸ್ತಾರೆ. ಆವಾಗ ಸಂಗೀತನೂ ಕೂಡ ಬೇಜಾರು ಮಾಡಿಕೊಂಡು ಹೋಗ್ತಾಳೆ. ಈ ಕಡೆ ಅಜ್ಜಿ ರೂಮ್ನಲ್ಲಿರಬೇಕಾದ್ರೆ ಅಪೇಕ್ಷೆ ಮತ್ತು ಅಂಜು ಅಲ್ಲಿಗೆ ಬಂದು, ಅಜ್ಜಿ ನೋಡಿದ್ರ ಆ ಅಜಿತ್ ಏನೆಲ್ಲ ಮಾಡಿದ್ದ ಅಂತ ಹೇಳಿ ನಿಮಗೆ ನೋಡಿದ್ರ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಹ್ಞೂ ಕಣೆ ಅಪೇಕ್ಷೆ, ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಅಂಜನ ಹೇಳ್ತಾಳೆ, ಆ ಅಜ್ಜಿ ಅವಳು ಏನೆಲ್ಲ ಮಾಟ ಮಾಡಿದ್ದಾಳೋ ಏನೋ ಗೊತ್ತಿಲ್ಲ, ಯಾರನ್ನೋ ಮಾಟ ಮಾಡುವರಿಂದ ಸಹಾಯ ಪಡ್ಕೊಂಡು ಅವಳು ಈ ಮನೆಯಲ್ಲಿ ಅಜಿತ್ನ ಹಾಗೆ ಅತ್ತೆನ ಒಳಗೆ ಹಾಕ್ಕೊಂಡು ಈಗ ಈ ರೀತಿಯಾಗಿ ಆಟ ಆಡ್ತಿದ್ದಾಳೆ. ಅವಳ ಉದ್ದೇಶನೇ ಬೇರೆ, ಈ ಮನೆಯಲ್ಲಿ ಯಜಮಾನಿಕೆ ಮಾಡಿಕೊಂಡು ಈ ಮನೆ ಆಸ್ತಿನ ಹೊಡೆಯೋದು, ಹಾಗಾಗಿ ಅವಳನ್ನು ಇದೇ ರೀತಿಯಾಗಿ ಇರಲಿಕ್ಕೆ ಬಿಟ್ಟರೆ ಖಂಡಿತ ಅವಳು ಅಂದ್ಕೊಂಡಾಗೆ ಹಾಗೇ ಆಗುತ್ತೆ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಅಂಜು ನೀನು ಯಾಕೆ ಆ ರೀತಿಯೆಲ್ಲ ಮಾತಾಡ್ತಾ ಇದ್ದೀಯಾ, ಆ ರೀತಿ ಆಗಲಿಕ್ಕೆ ನಾನು ಬಿಡ್ತೀನ ಅಂತ ಕೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಅಜ್ಜಿ ನಿಮ್ಮ ಹತ್ರ ಏನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಯಾಕೆಂದರೆ ಅವಳು ಮಾಟ ಮಾಡುವವರನ್ನ ಇಟ್ಕೊಂಡಿದ್ದಾಳೆ, ಏನೋ ಮಾಟ ಮಾಡಿ ಅವಳು ಈ ರೀತಿಯೆಲ್ಲ ಮಾಡ್ತಾ ಇದ್ದಾಳೆ, ಇಲ್ಲ ಅಂತ ಹೇಳಿದ್ರೆ ನಮ್ಮ ಅಜಿತ್ ಅವಳು ಬುಟ್ಟಿಗೆ ಬೀಳ್ತಿದ್ದಾನ ಅಂತ ಹೇಳಿದಾಗ ಅಜ್ಜಿಗೂ ಕೂಡ ಹೌದು ಅಂತ ಅನಿಸುತ್ತೆ. ಆವಾಗ ಅಂಜನ ಹೇಳ್ತಾಳೆ, ಅಜ್ಜಿ ನಮ್ಮ ಹತ್ರ ಒಂದು ಸೂಪರಾದ ಐಡಿಯಾ ಇದೆ, ನೀವೇನಾದರೂ ಅದಕ್ಕೆ ಒಪ್ಪಿಗೆ ಕೊಟ್ಟರೆ ಆ ಅಜಿತ್ ಮತ್ತು ಭೂಮಿನ ದೂರ ಮಾಡ್ಬೋದು ಅಂತ ಹೇಳಿದಾಗ ಅಜ್ಜಿ ಕೇಳ್ತಾರೆ, ಏನು ಐಡಿಯಾ ಅಂತ ಕೇಳಿದಾಗ ಅಂಜನಾ ಹೇಳ್ತಾಳೆ, ಅಜ್ಜಿ ಅವಳು ಹೇಗೂ ಊಟ ಮಾಡಿಲ್ಲ ಅಲ್ವಾ, ನೀವೇ ಹಾಲನ್ನು ಬಿಸಿ ಮಾಡಿ ಕೊಡ್ತೀನಿ ಅಂತ ಹೇಳಿ ನಾಟಕ ಮಾಡಿ ಹಾಲನ್ನು ಬಿಸಿ ಮಾಡಿ ಅದಕ್ಕೆ ನಾವು ನಿದ್ದೆ ಬರುವ ಮಾತ್ರೆನ ಹಾಕಿ ಅದನ್ನು ಅವಳಿಗೆ ಕೊಡುವ, ಅವರು ಅಂದ್ಕೊಂಡಿದ್ದ ಕೆಲಸನ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾಳೆ, ನೋಡಿ ಅಂಜು, ಅಪೇಕ್ಷಾ, ಆ ರೀತಿ ಕೆಲಸ ಎಲ್ಲ ಮಾಡಲಿಕ್ಕೆ ನನ್ನಿಂದ ಸಾಧ್ಯನೇ ಇಲ್ಲ. ನಾನೇನಿದ್ರು ಇನ್ನೊಬ್ಬರಿಗೆ ಹೊಟ್ಟೆಗೆ ಹಾಕಿದ್ದೇನೆ ವಿನಃ ಇನ್ನೊಬ್ಬರಿಗೆ ವಿಷ ಹಾಕುವಷ್ಟು ಕಠೋರ ಆದವಳು ಅಲ್ಲ. ಅದು ಯಾರೇ ಆಗಿರಲಿ ಬೇಕಿದ್ದರೆ ನಾನು ಅಂಥ ಕೆಲಸ ಮಾಡೋದಿಲ್ಲ ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಅಜ್ಜಿ ನೀವು ಈ ರೀತಿಯಾಗಿ ಮಾಡಿಲ್ಲ ಅಂತ ಹೇಳಿದರೆ ಅವಳು ಅಂದ್ಕೊಂಡಾಗಿ ಈ ಮನೆ ಆಸ್ತಿನ ಹೊಡಿತಾಳೆ, ಆವಾಗ ನಾವೇನು ಮಾಡೋದು, ನಾವು ಭಿಕ್ಷೆ ಬೇಡಬೇಕಾಗುತ್ತೆ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾಳೆ, ಇಲ್ಲ ಹಾಗೇನೂ ಆಗಲಿಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿದಾಗ ಅಂಜನ ಏನು ಮಾಡಿದರೂ ಬಿಡದೆ ಅಜ್ಜಿನ ಒಪ್ಪಿಸ್ತಾಳೆ. ನಂತರ ಅಜ್ಜಿ ಆಯ್ತು ಸರಿ, ಏನು ಬೇಕಿದ್ರೂ ಮಾಡ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ನಂತರ ಅಜ್ಜಿಗೆ ಹೇಳ್ತಾರೆ, ಅಜ್ಜಿ ನೀವು ಇಲ್ಲಿಂದ ಹೊರಟ್ರೆ ಆಗೋದಿಲ್ಲ, ಮಾಡ್ತೀನಿ ಅಂತ ಹೇಳಿದ ಮೇಲೆ ನೀವು ಅವಳಿಗೆ ಹಾಲು ತಗೊಂಡೋಗಿ ಕೊಡಬೇಕು ಅಲ್ವಾ, ನೀವೇ ಹಾಲನ್ನು ಬಿಸಿ ಮಾಡಿ ನಾವು ನಿದ್ದೆ ಟ್ಯಾಬ್ಲೆಟನ್ನು ತಗೊಂಡು ಬರ್ತೀವಿ ಅಂತ ಹೇಳಿದಾಗ ಅಜ್ಜಿ ಆಯ್ತು ಸರಿ ಅಂತ ಹೇಳಿ ಹಾಲನ್ನು ಬಿಸಿ ಮಾಡಲಿಕ್ಕೆ ಹೋಗ್ತಾರೆ. ಆವಾಗ ಅಲ್ಲಿಗೆ ಸಂಗೀತ ಬಂದು, ಅಮ್ಮ ಏನು ಮಾಡ್ತಾಯಿದ್ದೀಯಾ, ಆವಾಗಲೇ ನಿನಗೆ ಹಾಲನ್ನು ಕೊಟ್ಟೆ ಅಲ್ವಾ, ನೀ ಕುಡ್ದಿಲ್ವ ಅಂತ ಕೇಳಿದಾಗ ಸಂಗೀತ ಅಜ್ಜಿ ಹೇಳ್ತಾರೆ, ನಾನು ಹಾಲು ಆವಾಗಲೇ ಕುಡ್ದಾಯಿತು ನಿಜ, ಆದರೆ ನನ್ನಿಂದ ಈ ಮನೆಯಲ್ಲಿ ಯಾರೂ ಹಸ್ಕೊಂಡು ಇರಬಾರ್ದು, ನಾನು ಬೇರೆಯವರಿಗೆ ಹೊಟ್ಟೆಗೆ ಹಾಕಿದ್ದೀನಿ ಹೊರತು ಹಸ್ಕೊಂಡು ಮಲಗುವ ಹಾಗೆ ಯಾರಿಗೂ ಮಾಡಿಲ್ಲ. ನನ್ನಿಂದಾಗಿ ಒಂದು ಹೆಣ್ಣು ಹಸ್ಕೊಂಡು ಮಲಗಿದ್ದಾಳೆ ಅಂತ ಹೇಳಿದರೆ ನಾನೇ ಅದಕ್ಕೆ ದಾರಿನ ತೋರಿಸ್ಬೇಕು ಅಲ್ವಾ, ಅದಕ್ಕೋಸ್ಕರ ಹಾಲನ್ನು ಬಿಸಿ ಮಾಡ್ತಾಯಿದ್ದೀನಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಅಜ್ಜಿ ಅಮ್ಮ ನೀವು ಹೇಳ್ತಾ ಇರೋದು ಆ ಹುಡುಗಿ ಅಂತ ಹೇಳಿದರೆ ನನ್ನ ಸೊಸೆ ಭೂಮಿಗೆ ಅಲ್ವಾ, ನನ್ನ ಸೊಸೆ ಭೂಮಿಗೆ ನೀವು ಹಾಲು ಬಿಸಿ ಮಾಡ್ತಾಯಿದ್ದೀರಾ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ನೀನು ಅಷ್ಟೊಂದು ಖುಷಿ ಪಡಬೇಡ, ನನ್ನ ಸೊಸೆ ನನ್ನ ಸೊಸೆ ಅಂತ ಹೇಳಿ, ನನಗೆ ಅದೆಲ್ಲ ಗೊತ್ತಿಲ್ಲ, ಹುಡುಗಿ ಹೆಸರು ಭೂಮಿ ಅಂತ ಕಾಣುತ್ತೆ, ಹಾಲು ಬಿಸಿ ಮಾಡಿ ಕೊಡ್ತೀನಿ, ನೀನೇ ಹೋಗಿ ಕೊಟ್ಬಾ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಅಮ್ಮ ಪ್ಲೀಸ್ ಅಮ್ಮ ನೀನೇ ಕೊಟ್ಬಾ, ಈ ವಿಷಯನ ನಾನು ಭೂಮಿಗೆ ಹೇಳ್ತೀನಿ ಅಂತ ಹೇಳಿ ಖುಷಿಯಿಂದ ಸಂಗೀತ ಅಲ್ಲಿಗೆ ಹೊರಡ್ತಾರೆ. ಈ ಕಡೆ ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇರುವ ಅಂಜು ಮತ್ತು ಅಪೇಕ್ಷೆ ಬಂದು ಅಜ್ಜಿ ಹತ್ರ, ಅಜ್ಜಿ ನೀವು ಏನು ಮಾಡ್ತಾ ಇದ್ದೀರಾ, ಹಾಲಿಗೆ ನಿದ್ದೆ ಟ್ಯಾಬ್ಲೆಟನ್ನು ಹಾಕ್ತೀನಿ ಅಂತ ಹೇಳಿ ನೀವು ಅಮ್ಮನಿಗೆ ತಗೊಂಡು ಹೋಗ್ಲಿಕ್ಕೆ ಹೇಳ್ತಿದ್ದೀರಲ್ಲ ಅಂತ ಹೇಳಿ ಅಪೇಕ್ಷೆ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಬೇಡ ಕಂಡ್ರು ಅದೆಲ್ಲ ಅಂತ ಹೇಳಿದಾಗ ಅಜ್ಜಿಗೆ ಮತ್ತೆ ಸಮಾಧಾನ ಮಾಡಿ ಟ್ಯಾಬ್ಲೆಟನ್ನು ಹಾಕಿ ಬಿಸಿ ಮಾಡ್ತಾರೆ. ಈ ಕಡೆ ಸಂಗೀತ ಬಾಗ್ಲತ್ರ ಹೋಗಿ ನಿಂತ್ಕೊಂಡಿರ್ಬೇಕಾದ್ರೆ ಅಜಿತ್ ಮತ್ತು ಭೂಮಿ ಇಬ್ಬರೂ ಕೂಡ ಬೇರೆ ಮದುವೆ ಮಾಡಿಸೋ ವಿಷಯದ ಬಗ್ಗೆ ಮಾತಾಡ್ತಾ ಇರುವುದನ್ನು ಕೇಳಿಸ್ಕೊಂಡ ಸಂಗೀತನಿಗೆ ಗಾಬರಿಯಾಗಿ ಬಾಗಿಲನ್ನು ಬಡಿತಾಳೆ. ಆವಾಗ ಅಜಿತ್ ಮತ್ತು ಭೂಮಿ ತುಂಬಾ ಗಾಬರಿಯಾಗಿ ಬಾಗಿಲು ತೆಗಿಬೇಕು ಅಂತ ಓಡ್ತಾರೆ. ಆವಾಗ ಅಜಿತ್ ಭೂಮಿ ಹತ್ರ ಹೇಳ್ತಾಳೆ, ಭೂಮಿ ನೋಡು ಆ ಚಾಪೆ ಹಾಕಿದ್ದೆಲ್ಲ ಇದನ್ನು ಫಸ್ಟ್ ತೆಗಿ ಅಂತ ಹೇಳಿದಾಗ ಭೂಮಿಯ ಚಾಪೆಯನ್ನು ತೆಗಿತಾಳೆ. ನಂತರ ಅಜಿತ್ ಮತ್ತು ಭೂಮಿ ಹೋಗಿ ಡೋರ್ ತೆಗಿತಾರೆ. ಆವಾಗ ಸಂಗೀತ ಓಡಿ ಬಂದು ಅಜಿತ್ನ ಹತ್ರ ಕೇಳ್ತಾರೆ, ಅಜಿತ್ ಏನೋ ಮಾತಾಡ್ತಿದ್ದೀಯ ನೀನು, ಬೇರೆ ಮದುವೆ ಮಾಡಿಸ್ತೀಯ, ನೀನು ಯಾಕೆ ಬೇರೆ ಮದುವೆ ಮಾಡಿಸ್ಬೇಕು ಅಂತ ಹೇಳಿದಾಗ ಅಜಿತ್ ಮತ್ತು ಭೂಮಿಗೆ ತುಂಬಾ ಗಾಬರಿ ಆಗುತ್ತೆ, ಶಾಕ್ ಆಗಿ ನಿಂತ್ಕೊಂಡು ಬಿಡ್ತಾರೆ. ಮುಂದಿನ ಭಾಗದಲ್ಲಿ ಅಜ್ಜಿ ಭೂಮಿಗೆ ಹಾಲನ್ನು ಕೊಡ್ತಾರೆ. ಆವಾಗ ಭೂಮಿಯ ಹಾಲನ್ನು ತುಂಬ ಖುಷಿಯಿಂದ ಕುಡಿದು ರೂಮ್ ಒಳಗಡೆ ಹೋಗ್ತಾಳೆ. ಆವಾಗ ಅಜಿತ್ ಜೊತೆ ಮಾತಾಡ್ತಿರ್ಬೇಕಾದ್ರೆ ಭೂಮಿ ಅಲ್ಲಿಂದ ಹರಿದು ಕೆಳಗಡೆ ಬೀಳ್ತಾಳೆ. ಆವಾಗ ಭೂಮಿನ ಅಜಿತ್ ಎತ್ಕೊಂಡೋಗಿ ಕಾಟ್ ಮೇಲೆ ಮಲಗಿಸ್ತಾನೆ. ನಂತರ ಅಜಿತ್ ಯೋಚನೆ ಮಾಡ್ತಾನೆ, ಭೂಮಿ ಯಾಕೆ ಈ ರೀತಿಯಾಗಿ ಬಿದ್ದುಬಿಟ್ಲು, ಭೂಮಿ ಹಾಲು ಕುಡಿದ ಕೂಡಲೇ ಏನಾಯಿತು, ಹಾಲಲ್ಲಿ ಏನಾದರೂ ಹಾಕಿರ್ಬೋದಾ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಧನ್ಯವಾದ.